Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ನಾನಿಲ್ಲಿ ಕೇಕ್ ತೊಗೊಳಕ್ಕೆ ಬಂದಿದ್ದೀನಿ ಬೇಕ್ರಿಗೆ. ಇವತ್ತು ನಂದು ನನ್ನ ಮಗಳದು ಇಬ್ಬರದು ಬರ್ತಡೇ, ಅದಕ್ಕೆ ಕೇಕ್ ತಗೊಳ್ತಾ ಇದ್ದೀನಿ. ಕೇಕು ಮತ್ತು ಸ್ವೀಟ್ಸ್ ಎಲ್ಲ ತಗೊಳ್ತಾ ಇದ್ವಿ. ನೋಡಿ, ಇವಾಗ ಇದೆ ಕಾಂತಿ ಸ್ವೀಟ್ಸಿಂದ ಸ್ವೀಟ್ ತೊಗೊಂಬಂದಿದ್ದೀವಿ. ನನ್ನ ಫೇವ್ರೆಟ್ ಸ್ವೀಟ್ ಇದು, ಕಾಜು ಬರ್ಫಿ, ಕಾಜು ಸ್ವೀಟು ತುಂಬಾ ಚೆನ್ನಾಗಿರುತ್ತೆ. ಇದು ತೊಗೊಂಡು ಬಂದ್ವಿ ಒಂದು ಬಾಕ್ಸು. ಅದ್ರ ಜೊತೆಗೆ ಕೇಕ್ ಕೂಡ ತೊಗೊಂಡು ಬಂದ್ವಿ ಕಟ್ ಮಾಡೋಕ್ಕೆ. ಇವಾಗ ಎಲ್ಲ ತಗೊಂಡು ಮನೆಗೆ ಬಂದಾಯಿತು. ಬಂದು ಇವಾಗ ಪೂಜೆನೂ ಮಾಡಾಯಿತು. ನೋಡಿ ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ. ಪೂಜೆ ಕೂಡ ಆಯಿತು. ಆಮೇಲೆ ರೇಷನ್ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಇವಾಗ ಅದು ಬಂದಿದೆ. ಅದನ್ನು ಇವಾಗ ಇಸ್ಕೊಂಬರಕ್ಕೆ ಹೋಗಿ ಇವಾಗೆಲ್ಲ ತೊಗೊಂಬಂದು ಇಟ್ಟಿದ್ದೀವಿ. ಎಲ್ಲ ಸ್ವಲ್ಪ ತರಕಾರಿ ಎಲ್ಲ ಅದರಲ್ಲೇ ಆರ್ಡ್ರ್ ಮಾಡಿಬಿಟ್ಟಿದ್ದೆ, ಎಲ್ಲ ಬಂದಿದೆ. ಇವಾಗ ಇದನ್ನೆಲ್ಲ ಜೋಡಿಸಿ ಆಮೇಲೆ ಕೇಕ್ ಕಟ್ ಮಾಡಬೇಕು. ದೋಸೆ ಹಿಟ್ಟು ಕೂಡ ಮಾಡಿದ್ದೆ, ನಾಳೆ ಟಿಫನ್ಗೆ ದೋಸೆ ಮಾಡೋದಕ್ಕೆ. ನೋಡಿ ಇವಾಗ ಎಲ್ಲ ರೇಷನ್ ಇವಾಗ ಇದರಲ್ಲಿದೆ. ಇವಾಗ ಎಲ್ಲ ಇದನ್ನೆಲ್ಲ ಜೋಡಿಸ್ಕೋಬೇಕು. ಎಲ್ಲ ಸ್ವಲ್ಪ ತ ಕಾಳುಗಳು ಏನೇನು ಮನೇಲಿ ಖಾಲಿಯಾಗಿತ್ತು ಎಲ್ಲ ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಇವಾಗ ಜಾಸ್ತಿ ಅದರಲ್ಲೇ ಮಾಡ್ತೀನಿ. ನೋಡಿ ಎಷ್ಟು ತರಕಾರಿ ತರಿಸಿದ್ದೀನಿ. ಇದೆಲ್ಲ ಫ್ಲಿಪ್ಕಾರ್ಟಲ್ಲೇ ತರಿಸಿರೋದು. ಟೊಮೊಟೊ ಎಲ್ಲನೂ ಈಚೆಗಡೆ ಟೊಮೊಟೊ ಅರವತ್ತು ರೂಪಾಯಿ ಕೆ ಜಿ, ಫ್ಲಿಪ್ಕಾರ್ಟಲ್ಲಿ ಮೂವತ್ತು ರೂಪಾಯಿ ಕೆ ಜಿ. ಸ್ವಲ್ಪ ಕಮ್ಮಿ ದುಡ್ಡಿರುತ್ತೆ, ಅದಕ್ಕೆ ನಾನು ಅದರಲ್ಲೇ ತರಕಾರಿ ಎಲ್ಲ ಆರ್ಡ್ರ್ ಮಾಡಿಬಿಡ್ತೀನಿ. ಇವಾಗ ಈ ರೇಷನ್ ಎಲ್ಲ ತೆಗೆದಿಟ್ಬಿಟ್ಟು ಆಮೇಲೆ ನಾನು ನನ್ನ ಮಗಳು ಕೇಕ್ ಕಟ್ ಮಾಡ್ತೀವಿ. ಇವತ್ತು ನಂದು ನನ್ನ ಮಗಳದು ಇಬ್ಬರದು ಬರ್ತಡೇ, ಎಲ್ಲರೂ ವಿಶ್ ಮಾಡಿ. ಕೇಕ್ ತೋರಿಸ್ತೀನಿ ರೀ ಯಾವ ರೀತಿ ಕೇಕ್ ತಂದಿದ್ದೀನಿ ಅಂತ. ನೋಡಿ, ಸಿಂಪಲ್ಲಾಗಿರೋದು ಚಾಕ್ಲೇಟ್ ಕೇಕ್ ತೊಗೊಂಬಂದಿರೋದು, ಐಸ್ ಕ್ರೀಮ್ ಕೇಕು ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ವರ್ಷ ವರ್ಷವೂ ನಾವಿಬ್ಬರು ಜೊತೆಯಲ್ಲೇ ಕೇಕ್ ಕಟ್ ಮಾಡ್ತೀವಿ. ನಮ್ಮಿಬ್ಬರದು, ನಂದು ನನ್ನ ಮಗಳದು ಇಬ್ಬರದು ಒಂದೇ ದಿನ ಬರ್ತಡೇ. ನನ್ನ ಡೇಟ್ಗೆ ಅವಳೂ ಹುಟ್ಟಿದ್ದಾಳೆ. ಇಬ್ಬರು ಜೊತೆಯಲ್ಲೇ ಕೇಕ್ ಕಟ್ ಮಾಡ್ತೀವಿ ಯಾವಾಗಲೂ. ಇವಾಗ ಕೇಕ್ ಕಟ್ ಮಾಡೋ ಟೈಮು. ಚಿಕ್ಕ ಕೇಕ್ ತೊಗೊಂಡು ಬಂದಿದ್ವಿ, ಜಾಸ್ತಿ ಕೇಕೆಲ್ಲ ಜಾಸ್ತಿ ತಿನ್ನೋಕ್ಕಾಗಲ್ಲ, ಅದಕ್ಕೆ ಚಿಕ್ಕ ಕೇಕ್ ತೊಗೊಂಬಂದು ಕಟ್ ಮಾಡ್ತಾಯಿದ್ದೀವಿ. ಐಸ್ ಕ್ರೀಮ್ ಕೇಕ್ ಅಂದರೆ ನಮಗೆ ತುಂಬ ಇಷ್ಟ, ಅದಕ್ಕೆ ಐಸ್ ಕ್ರೀಮ್ ಕೇಕೇ ತೊಗೊಂಡು ಬಂದಿದ್ದು.
ಕೇಕೆಲ್ಲ ಕಟ್ ಮಾಡಿ ಮತ್ತು ಮನೆಯಲ್ಲಿ ಅಡುಗೆ ಏನು ಮಾಡಲಿಲ್ಲ, ಆಚೆಯಿಂದನೇ ಬಿರಿಯಾನಿ ಆರ್ಡ್ರ್ ಮಾಡಿದೆ. ನಿಮಗೆ ಗೊತ್ತು, ಯಾವಾಗಲೂ ಬಿರಿಯಾನಿ ಟ್ರಿಪ್ಪಿಂದ ಬಿರಿಯಾನಿ ಆರ್ಡ್ರ್ ಮಾಡೋದು ನನ್ನ ಫೇವ್ರೇಟ್ ಅದು ಬಿರಿಯಾನಿ ಟ್ರಿಪ್ಪು. ಅಲ್ಲಿಂದನೇ ಬಿರಿಯಾನಿ, ಕಬಾಬು ಮತ್ತು ಹರಬರ ಕಬಾಬನ್ನ ಆರ್ಡ್ರ್ ಮಾಡಿದ್ದೆ, ಅದು ಬಂತು. ಇವಾಗೆಲ್ಲ ಊಟ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇಷ್ಟು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಾಯ್.